UK ನ್ಯೂಸ್ಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. Vijayanagara ಜಿಲ್ಲಾ ಮಟ್ಟದ ದೈಹಿಕ ಶಿಕ್ಷಕರ ಕ್ರೀಡಾಕೂಟ ಹೊಸಪೇಟೆಯಲ್ಲಿ ಈಚೆಗೆ ನಡೆಯಿತು. ಕಬಡ್ಡಿ ಪಂದ್ಯಾಟದಲ್ಲಿ ಹೂವಿನಹಡಗಲಿ ತಾಲೂಕಿನ ಮಹಿಳಾ ತಂಡ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೆ ಥ್ರೋಬಾಲ್ ಪಂದ್ಯಾಟದಲ್ಲಿಯೂ ಕೂಡ ಮಹಿಳೆಯರು ದ್ವಿತೀಯ ಸ್ಥಾನವನ್ನು ಪಡೆದು ಕೀರ್ತಿಯನ್ನು ತಂದಿದ್ದಾರೆ. ಪುರುಷ ವಿಭಾಗದಲ್ಲಿ ನಾಗ್ತಿ ಬಸಾಪುರದ TMS ಸರ್ಕಾರಿ ಪ್ರೌಢಶಾಲೆಯ ಲೋಕೇಶ್ ನಾಯ್ಕ್ ಉದ್ದ ಜಿಗಿತದಲ್ಲಿ ತೃತೀಯ ಸ್ಥಾನವನ್ನು, 100 ಮೀಟರ್ ಓಟ ಮತ್ತು 400 ಮೀಟರ್ ಓಟಗಳಲ್ಲಿ ಕ್ರಮವಾಗಿ ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಸೋಗಿ ಗ್ರಾಮದ ಪಟೇದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆಯ ಕೆ ಮಲ್ಲಿಕಾರ್ಜುನ್ ಅವರು ಯೋಗದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಹಾಗೆ ಸರ್ಕಾರಿ ಪ್ರೌಢಶಾಲೆ ಮೈಲಾರದ ಮೃತ್ಯುಂಜಯ ಸ್ವಾಮಿ 100 ಮೀಟರ್ ಓಟದಲ್ಲಿ ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ. ಮಹಿಳೆಯರ 40ರಿಂದ 50 ವರ್ಷ ವಯೋಮಾನದ ವಿಭಾಗದಲ್ಲಿ ಗುಂಡು ಎಸೆತದಲ್ಲಿ ಜಿಪಿಜಿ ಸರ್ಕಾರಿ ಪ್ರೌಢಶಾಲೆಯ ರಸಿದಾ ಬೇಗಂ ತೃತೀಯ ಸ್ಥಾನವನ್ನು ಪಡೆದಿದ್ದಾರೆ. ಎಂ ಕಲ್ಲಳ್ಳಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಂ ಸಿದ್ದೇಶ್ ಚೆಸ್ನಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಮದಲಗಟ್ಟೆಯ MDRS ವಸತಿ ಶಾಲೆಯ ಪರಮೇಶ್ವರ್ ನಾಯ್ಕ್ ಶಟಲ್ ಬ್ಯಾಡ್ಮಿಂಟನ್ನಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಈ ಎಲ್ಲ ಸ್ಪರ್ಧೆಗಳಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದ ಶಿಕ್ಷಕರು ಆಳ್ವಾಸ್ ಶಿಕ್ಷಣ ಸಂಸ್ಥೆ ನಡೆಸುವ ರಾಜ್ಯ ಮಟ್ಟದ ಕ್ರೀಡಾಕೂಟಗಳಲ್ಲಿ ತಾಲೂಕು ಮತ್ತು ವಿಜಯನಗರ ಜಿಲ್ಲೆಯನ್ನು ಪ್ರತಿನಿಧಿಸಲಿದ್ದಾರೆ ಎಂದು ತಾಲೂಕು ದೈಹಿಕ ಶಿಕ್ಷಣ ಪರಿವೀಕ್ಷಕರಾದ ರಫೀಕ್ ಅಹಮದ್ ಕವಾಸ್ರವರು ತಿಳಿಸಿದ್ದಾರೆ. ವಿಜೇತ ಶಿಕ್ಷಕ ಮತ್ತು ಶಿಕ್ಷಕಿ ಕ್ರೀಡಾಪಟುಗಳಿಗೆಲ್ಲರಿಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಕೊಟ್ರಗೌಡ್, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಕರ ತಾಲೂಕು ಅಧ್ಯಕ್ಷ PK Patil, grade 1 ಸರ್ಕಾರಿ ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ಬಳ್ಳಾರಿ ಸೇರಿದಂತೆ ತಾಲೂಕಿನ ಎಲ್ಲ ಶಿಕ್ಷಕ ಬಳಗ ಮತ್ತು ಕ್ರೀಡಾಭಿಮಾನಿಗಳು ಜಯವನ್ನು ಗಳಿಸಿ ತಾಲೂಕಿಗೆ ಕೀರ್ತಿಯನ್ನು ತಂದಂಥ ಎಲ್ಲ ಶಿಕ್ಷಕ ಶಿಕ್ಷಕಿಯರನ್ನು ಅಭಿನಂದಿಸಿದ್ದಾರೆ.
ಓಕೆ, ಸುಮ್ಮನೆ ಆಡ್ಲಿ, ಆಡ್ಲಿ.
ಬೇಡ ಬೇಡ ಬೇಡ, ಹಿಡಿಬೇಡ ಹಿಡಿಬೇಡ, ಔಟ್ ಆಗ್ತಾರೆ ಅವ್ರು, ಔಟ್ ಆಗ್ತಾರೆ. ಸರಿ ಮೈಂದ ಸರ್ ನೋಡ್ರಿ. ಒಳಗೆ ಹೋಗ್ಬೇಡಮ್ಮ, ಒಳಗೆ ಹೋಗ್ಬೇಡ. ಸಾಕು ಸಾಕು. ಒತ್ತು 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 ಒತ್ತು. ಬಾರಮ್ಮ, ಸಾಕು ಬಾರಮ್ಮ. ಬರ್ರಿ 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 ಬರ್ರಿ, ಸಾಕು ಬರ್ರಿ, ಸಾಕು ಬರ್ರಿ, ಸಾಕು ಬರ್ರಿ. ಓಡ ಆ ಕಡೆ, ಎದುರು ಕೊಡಿ, ಎದುರು ಹೊಡಿ ಅಮ್ಮ.
ಬಿಟ್ಕೊಳ್ರಿ, ಒಳಗೆ ಬಿಟ್ಕೊಳ್ರಿ, ಒಳಗೆ. ಎಷ್ಟು ಬಂದಾರ ನೋಡಪ್ಪ. ಏ ಸಡಕ್ ಸರಿ, ಅವಾಗಲೇ ನೋಡಿ. ಬರ್ಲಿ ಬರ್ಲಿ ಬರ್ಲಿ, ಬೇಡ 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 ಬೇಡ, ಇಲ್ಲ ಬಿಡ, ಇನ್ನು ಏನಿಲ್ಲ. ಔಟ್ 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 ಬಿಡ, out, I am out, lobby lobby out ಬಿಡ. ನುಗ್ಗ ನುಗ್ಗ, ಒಳಗೆ ನುಗ್ಗ. ಬಾರ್ದು. ಹೋಗ ಹೋಗ ಹೋಗ, ಅದು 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 ಕ್ಯಾಚ್.
ಥ್ರೋಬಾಲ್ ಸೋತಿರಿ ಹೆಚ್ಚಿಗೆ.
ಹಾ, ಬಾ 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 ಬಾ, ಸಾಕು. Super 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 super. ಹಾ, ಮ್ಯಾಚ್ ಮುಗಿತ್ ಬಿಡ, ಗೆದ್ರಿ ಗೆದ್ರಿ.
ಒಳಗ್ ಬಿಟ್ಕೊಳ್ರಿ ಅಮ್ಮ, ನೀವ್ ಯಾಕೆ ಮುಟ್ಟಕ್ ಹೋಗಿರಿ? ನೀವು ಟೈಮ್ ವೇಸ್ಟ್ ಮಾಡ್ಬರ್ರಿ. ರೈಡಿಂಗ್ ನೀವು ಬರುವಂತ್ರಿ, ಆರಾಮ ಔಟ್ ಔಟ್ ಹಾಕಾರ ಅವರು. ಬ್ಯಾಡ ಹೋಗ್ರಿ, ಬ್ಯಾಡ ಹೋಗ್ರಿ.
ಇಲ್ಲ, ಔಟ್ ಗಡ ಔಟ್ ಆಗ್ರ.
ಹಗರು ಬಂದಡೆ ಹಡಗಲಿ ಪುರುಷರ ಕಬಡ್ಡಿ
ಹಿಂಗೆ ಹೋಗಿ ಹಿಂಗೆ ಕಾಲು ಎತ್ಬಿಟ್ರೆ ಮುಗ್ದೋತ್ ಈಗ ಅಲ್ಲಿ.
ಇಲ್ಲ, ಔಟ್ ಆಗ್ರಂದ್ರೆ ಇಲ್ಲಂದ್ರ ಗಿಡ.
ಬಾಮ್ಮ ನೀನು ಈ ಕಡೆ ಬಂದ್ಬಿಡು, ಸಾಕಾಯ್ತು. ಬರೀ ಬೋನಸ್ ತಗೋಬೋದಾಗಿತ್ತು ಅಷ್ಟು ಇದನ್ನ ಕೊಡ್ತಾರೆ.
ಹಗಲೆಲ್ಲ ಎತ್ತ ಅವಶ್ಯಕತೆ ಇಲ್ಲ.
ಮುಂಜಾನಿಂದ.